ನನಗೆ ನೋಡಿ, ನನಗೆ ಮಾನಸಿಕ ಇದೆ, ಬಿ ಪಿ ಶುಗರ್ ಇದೆ, ಮೂಳೆವೇದ ಆಪರೇಷನ್ ಆಗಿದೆ. ನೋಡಿ, ನನ್ನ ಗಂಡ ದುಡಿತಿದ್ರು, ನಾನು ಕೆಲಸ ಹೋಗ್ತಿಲ್ಲ, ಮನೇಲೇ ಇದ್ದೆ. ಆವಾಗ ಒಂದೂವರೆ ವರ್ಷ ಆಯ್ತು ಅವ್ರಿಗೆ ಈ ಥರ ಆಗಿ. ನಾನು ಕೂಲಿ ಮಾಡ್ಕೊಬಂದು ನನ್ನ ಗಂಡನ ಸಾಕು, ಮಳೆಯಲ್ಲಿ ಬಿದ್ದು ಸಾಯ್ತೀನಿ ಸರ್ ನಾನು. ಆ ಮಂಜುನಾಥ ಮಂಜುನಾಥ ಸ್ವಾಮಿ ಸತ್ಯ ಹೇಳ್ತೀನಿ ಸರ್, ನನ್ನ ಮಗನ ಆಣೆಗೌದು, ನನ್ನ ಮಗನ ಮಿಕ್ಕಿನ ನನ್ನ ತೋಟ ಅಲ್ಲ, ನನ್ನ ಮಗನ ಮೇಲೆ ಸತ್ಯ ಹೇಳ್ತೀನಿ. ನನ್ನ ಮದುವೆಗೆ ಫಸ್ಟ್ ಫಸ್ಟ್ ಜಯ ಸರ್ ಕಾಲಿಟ್ಟಿದ್ದು ನಾನು.
ನಾವೇನು ಇದ್ದಂಥವ್ರಲ್ಲ, ಬೇರೆ ಇರೋಕ್ಕೆ ಮನೆ ಇಲ್ಲ, ಏನು ಇರೋದು ಇದೆ. ಇದೊಂದು ಎರಡು ಎಕರೆ ಸಮಸ್ಯೆನ ಎಂಟು ವರ್ಷದಿಂದ ಮೂಡಿಗೆರೆ ತಾಲೂಕು ಆಫೀಸಿಗೆ ಒಂದು ಬಗೆಹರಿಸ್ಕೊಡೋಕ್ಕಾಗ್ತಿಲ್ಲ. ಯಾಕೆ ಇಷ್ಟು ದೊಡ್ಡ ಸೌಕರ್ಯಕ್ಕೆ ಇಷ್ಟು ನಮ್ಮಂಥ ಬಡವರದು ಒಂದು ದಲಿತ ಜನದ ಜಾಗ ಯಾಕೆ ಕಬಳಿಸೋ ನಮಗೆ ಗೊತ್ತಾಗ್ತಿಲ್ಲ ಸರ್. ನಮಗೆ ಅದು ತುಂಬ ಇದು ಬೇಜಾರಾಗ್ತದೆ ಸರ್ ಅದು.
ದಲಿತರ ಕಾಫಿ ತೋಟ ಕಬಳಿಸಿದ್ರ ಮರಿಯಾ ಪೆರಿಸ್ ಭಟ್ ಸಾವಿರ ಎಕರೆ ಕಾಫಿ ತೋಟದ ಒಡೆಯನ ಮೇಲೆ ಗಂಭೀರ ಆರೋಪ. ಕಾಫಿ ನಾಡಿನ ಕಾಫಿ ತೋಟದಲ್ಲಿ ಗೋಲ್ಮಾಲ್ ಮಾಡ್ತಾ ಇರೋದು ಯಾರು? ಗಬ್ಗಲ್ನಲ್ಲಿ ನಡೀತಿದೆ ಕಾಫಿ ತೋಟದ ವಾರಸುದಾರರ ವಾರ್. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಗಬ್ಗಲ್ ಸರ್ಕಾರದಿಂದ ಮಂಜೂರಾದ ಜಾಗದ ಮೇಲೆ ಕಣ್ ಹಾಕಿದ್ದು ಯಾರು? ಈ ಎರಡು ಎಕರೆ ಕಾಫಿ ತೋಟ ನಮಗೆ ಸೇರಿದ್ದು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸರ್ಕಾರ ನಮಗೆ ಮಂಜೂರು ಮಾಡಿದ್ದು ಅಂತ ಇದೆ ದಲಿತ ಕುಟುಂಬ. ನಮ್ಮ ಕಾಫಿ ತೋಟವನ್ನ ದೌರ್ಜನ್ಯದಿಂದ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಕಾಫಿ ತೋಟ ನಮ್ದು ಎನ್ನಲು ಬೇಕಾದ ಎಲ್ಲಾ ದಾಖಲೆಗಳು ನಮ್ಮ ಬಳಿ ಇವೆ. ಕಂದಾಯ ಕಟ್ಟಿದ್ದೀವಿ, ಗುಡಿಸಲನ್ನ ಅನೇಕ ಬಾರಿ ಕಿತ್ತು ಹಾಕಿದ್ದಾರೆ. ಈಗಲೂ ನಾವು ಪ್ಲಾಸ್ಟಿಕ್ ಗುಡಿಸಲು ಹಾಕೊಂಡಿದ್ದೀವಿ. ನಮಗೆ ನ್ಯಾಯ ಕೊಡಿ ಅಂತಿದೆ ದಲಿತ ಕುಟುಂಬ. ಹೌದು, ಮರಿಯಾ ಪೆರಿಸ್ ಭಟ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಗಬ್ಗಲ್ನಲ್ಲಿ ಕಂಬದ ಮನೆ ಅನ್ನೋ ಎಸ್ಟೇಟ್ ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಮರಿಯಾ ಪೆರಿಸ್ ಭಟ್ ಅನ್ನೋ ಹೆಸರು ಈ ಜಾಗದಲ್ಲಿ ಸಾಕಷ್ಟು ಚಿರಪರಿಚಿತ. ಇಂಥ ವ್ಯಕ್ತಿಯ ಮೇಲೆ ಇದೀಗ ಗಂಭೀರ ಆರೋಪ ಒಂದು ಕೇಳಿ ಬಂದಿದೆ. ಸುಮಾರು ಏಳು ಎಕರೆ ಕಾಫಿ ತೋಟವನ್ನ ಕಬಳಿಸಿದ್ದಾರೆ ಅನ್ನೋ ಆರೋಪವನ್ನ ದಲಿತ ಕುಟುಂಬ ಸೇರಿದಂತೆ ಮತ್ತೊಂದು ಕುಟುಂಬ ಮಾಡ್ತಾ ಇದೆ. ನಮಗೆ ಈ ಜಾಗ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಮಂಜೂರು ಮಾಡಿದೆ. ಆದರೆ ಕಾಫಿ ತೋಟವನ್ನ ದೌರ್ಜನ್ಯದಿಂದ ತಮ್ಮ ವಶಕ್ಕೆ ಪಡೆಯೋದಕ್ಕೆ ಯತ್ನಿಸ್ತಿದ್ದಾರೆ. ಅಧಿಕಾರಿಗಳು ಕೂಡ ದೊಡ್ಡವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾವು ದಲಿತರು ಅನ್ನೋ ಕಾರಣಕ್ಕೆ ತುಳಿತಾ ಇದ್ದಾರೆ ಅಂತ ಅಳಲು ತೋಡ್ಕೊಂಡಿದೆ ಈ ಕುಟುಂಬ. ಕೇವಲ ದಲಿತ ಕುಟುಂಬ ಮಾತ್ರ ಸಾವಿರ ಎಕರೆ ಕಾಫಿ ಎಸ್ಟೇಟ್ ಮಾಲೀಕರ ವಿರುದ್ಧ ಹೋರಾಟ ಮಾಡ್ತಿಲ್ಲ. ಬದಲಾಗಿ ಮತ್ತೊಂದು ಕುಟುಂಬ ನಮ್ಮ ಕಾಫಿ ತೋಟವನ್ನ ಕೂಡ ಮರಿಯಾ ಪೆರಿಸ್ ಭಟ್ ಅವರು ಕಬಳಿಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದೆ. ನಮಗೆ ಸೇರಿದ ನಾಲ್ಕೂವರೆ ಎಕರೆ ಕಾಫಿ ತೋಟವನ್ನ ಕಬಳಿಸೋದಕ್ಕೆ ಯತ್ನಿಸ್ತಿದ್ದಾರೆ ಅಂತ ಬೆಳಗೋಡಿನ ಅಶ್ವಿನಿ ಮಹೇಂದ್ರ ದಂಪತಿ ಆರೋಪಿಸಿದ್ದಾರೆ. ಸದ್ಯ ಎರಡು ಕುಟುಂಬಗಳ ಕಾಫಿ ತೋಟವನ್ನ ಕಬಳಿಸಿರುವ ಆರೋಪವನ್ನ ಕಂಬದ ಮನೆ ಕಾಫಿ ಎಸ್ಟೇಟ್ ಮಾಲೀಕ ಮರಿಯಾ ಪೆರಿಸ್ ಭಟ್ ಎದುರಿಸುತ್ತಿದ್ದಾರೆ.
ಎಸ್ ವೀಕ್ಷಕರೇ, ನಾನೀಗ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಗಬ್ಗಲ್ ಅನ್ನುವಂಥ ಪ್ರದೇಶದಲ್ಲಿ ಇರುವಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಕಾಫಿ ಎಸ್ಟೇಟ್ನ ಒಳಗಡೆ ಒಂದು ಗುಡಿಸಲು ಕಾಣ್ತಾ ಇದೆ. ಸೊ ಈ ಒಂದು ಗುಡಿಸಿನಲ್ಲಿ ತಂದೆ ತಾಯಿ ಹಾಗ ಹಾಗೆಯೇ ಒಬ್ಬ ಮಗ ಇರುವಂಥದ್ದು. ತಂದೆಗೆ ಈಗಾಗಲೇ ಅನಾರೋಗ್ಯ ಪೀಡಿತರಾಗಿದ್ದಾರೆ, ಅಪಘಾತ ಕೂಡ ಆಗಿತ್ತು, ಹಾಗಾಗಿ ಅದರಿಂದ ಚೇತರಿಸಿಕೊಳ್ತಿದ್ದಾರೆ. ತಾಯಿಗೂ ಕೂಡ ಹುಷಾರಿಲ್ಲ, ಅವರು ಕೂಡ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಇನ್ನು ಇಲ್ಲಿ ಕಾಣ್ತಿರುವಂಥ ಯೋಗೇಶ್ ಅಂತ ಅನ್ನುವಂಥ ವ್ಯಕ್ತಿ ಇದ್ದಾರೆ. ಅವರು ಈಗ ಈ ಒಂದು ಗುಡಿಸಲನ್ನ ಉಳಿಸ್ಕೋಬೇಕು, ಈ ಜಾಗವನ್ನು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಿರುವಂಥದ್ದು. ಏನು ಹೋರಾಟ, ಯಾಕೆ ಈ ರೀತಿಯಾಗಿ ಅವರು ಹೋರಾಡುವಂಥ ಪರಿಸ್ಥಿತಿ ಬಂದಿದೆ ಅನ್ನುವಂಥ ಮಾಯ ವಿಚಾರವನ್ನು ಸ್ವತಃ ಅವರಿಂದನೇ ನಾನು ತಿಳ್ಕೊಳ್ತೀನಿ. ಬನ್ನಿ ಯೋಗೇಶ್ ಅವರೇ, ಏನು ಸಮಸ್ಯೆಯಾಗಿದೆ ಅದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಬೋದು ಅನ್ನುವಂಥದ್ದು.
ಸರ್ ನಮಸ್ತೆ, ನನ್ನ ಹೆಸರು ಯೋಗೀಶ್ ಅಂತೇಳಿ.
ಹ್ಞೂ
ನಾನು ಇಲ್ಲೇ ಗಬ್ಗಾಲ ಇಲ್ಲೇ ವಾಸಿಯಾಗಿರೋದು. ಅಪ್ಪ ಅಮ್ಮ ಇಲ್ಲೇ ಮದುವೆಯಾಗಿ ಇಲ್ಲೇ ಇದ್ದ ಸೆಟ್ಲ್ ಆಗಿದ್ದಾರೆ ಅವ್ರದ್ದು.
ಹ್ಞೂ
ಸೊ ನಮಗೆ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಇಂದಿರಾ ಗಾಂಧಿ ಯೋಜನೆ ಅಡಿಯಲ್ಲಿ ನಮಗೆ ಎರಡು ಎಕರೆ ಸರ್ಕಾರ ಕೊಟ್ಟಿರುತ್ತೆ. ಇಂದಿರಾ ಗಾಂಧಿ ಸರ್ಕಾರ ನಮಗೆ ಕೊಟ್ಟಿರುತ್ತೆ ಈ ಜಾಗನ ಕೊಟ್ಟಿರುತ್ತೆ.
ಈ ಜಾಗನ ಹ್ಞೂ
ನಾವು ಅಂದರೆ ನಮ್ಮ ತಾತ ಇರುವಾಗ ಕೊಟ್ಟಿರ್ತಾರೆ, ಆವಾಗ ನಡ್ಕೊಂಡು ಹೋಗ್ತಿರ್ತೀವಿ.
ಹ್ಞೂ ಹ್ಞೂ
ತಾ ತಾತ ಡೆತ್ ಆದರು. ಡೆತ್ ಆದ ಆದ ನಂತರ ಸ್ವಲ್ಪ ಅಪ್ಪ ಸ್ವಲ್ಪ ಕುಡ್ತಾ ಅವಾಗ ಸ್ವಲ್ಪ ಕುಡ್ತಾ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ನಾನು ಅವಾಗ ಓದ್ತಿದ್ದೆ, ಹಾಸ್ಟೆಲಲ್ಲಿದ್ದೆ ನಾನು ಸರ್. ನಾನು ಅಪ್ಪ ಅಮ್ಮ ಇಲ್ಲೇ ಇರ್ತಿದ್ರು. ಅಮ್ಮನಿಗೆ ಚೆನ್ನಾಗಿದ್ದರು. ಮತ್ತು ದಿಢೀರಂತ ಅವರಿಗೆ ಮಾನಸಿಕ ಆಯಿತು.
ಹ್ಞೂ
ಮಾನಸಿಕ ಆಯ್ತು. ಆವಾಗ ಟ್ರೀಟ್ಮೆಂಟ್ ಅಂದರೆ ಅವಾಗೆಲ್ಲ ಓಡಾಡೋಕ್ಕೆ ತುಂಬ ಕಷ್ಟ ಇತ್ತು. ಟ್ರೀಟ್ಮೆಂಟಿಗೆ ಶಿವಮೊಗ್ಗನೇ ಹೋಗ್ಬೇಕಿತ್ತು.
ಹ್ಞೂ
ಅಪ್ಪ ಬೇರೆ ಫುಲ್ ಕುಡ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಮಾಡ್ಕೊಂಡಿರೋಕ್ಕಾಗಲ್ಲ ಅಂತೇಳಿ ಅಮ್ಮ ಏನು ಮಾಡ್ತಾರೆ, ಶಿವಮೊಗ್ಗ ಶಿವಮೊಗ್ಗ ಹೋಗ್ತಾರೆ.
ಹ್ಞೂ
ಶಿವಮೊಗ್ಗ ಮೆಗಾನ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊತಿರ್ತಾರೆ. ಅದು ಅದಾಗಲ್ಲ ಅಂತೇಳಿ ಪ್ರೈವೇಟ್ ಒಂದು ಕಡೆ ಹೋಗ್ತಾರೆ, ಅಲ್ಲಿ ಟ್ರೀಟ್ಮೆಂಟ್ ತೊಗೊತಿರ್ತಾರೆ. ಅಲ್ಲೇ ಮೂರು ವರ್ಷ ನಮ್ಮ ಚಿಕ್ಕಮ್ಮನೇಲಿ, ಚಿಕ್ಕಮ್ಮನೆ ಶಿವಮೊಗ್ಗದಲ್ಲಿರೋದು, ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊತಿರ್ತಾರೆ. ಮೂರು ವರ್ಷ ಆದ್ಮೇಲೆ ಕಂಪ್ಲೀಟ್ ಆದಮೇಲೆ ಸರಿ ಆಯಿತು ಅಂತೇಳಿ ನಮ್ಮ ಜಾಗ ನಾವು ಬರೋಣ ಅಂತ ಬರೋ ಅಷ್ಟರೊಳಗೆ ನಮ್ದು ಹಳೆ ಮನೆ ಇತ್ತು, ಗುಡಿಸ್ಲು. ಅವಾಗ ಅವಾಗ ಗುಡಿಸ್ಲು ಮನೆ ಇತ್ತು, ಹುಲ್ಲೆಲ್ಲ ಕಟ್ಟಿ ಗುಡಿಸ್ಲು ಮನೆ ಇತ್ತು. ಆ ಗುಡಿಸ್ಲೆಲ್ಲ ಕಿತ್ತಾಕಿದ್ರು, ಕಿತ್ತಾಕಿ ಎಲ್ಲ ಪೂರ್ತಿ ಎಲ್ಲ ಮಾಡಿದರು. ಆಮೇಲೆ ತಿರ್ಗಿ ಕೆಳಕ್ಕೆ ಹೋದಾಗ ಜಗಳ ಗೆಲ ಆಗಿ ಜಗಳ ಜಗಳ ಎಲ್ಲ ತುಂಬ ಆಯಿತು. ಆಮೇಲೆ ರಿಟರ್ನ್ ಏನು ಮಾಡಿ ತಿರ್ಗಾ ಶೆಡ್ ಕಟ್ಕೊಂಡ್ವಿ. ಶೆಡ್ ಕಟ್ಕೊಂಡು ಇಲ್ಲೇ ಎರಡು ವರ್ಷ ಎರಡು ವರ್ಷ ತನಕ ಇಲ್ಲೇ ಇದ್ವಿ. ಎರಡು ವರ್ಷ ಇಲ್ಲೇ ಆದಮೇಲೆ ತಿರ್ಗಾ ಅಮ್ಮವ್ರಿಗೆ ತಿರ್ಗಾ ಅವರಿಗೆ ಮೂಲವ್ಯಾಧಿ ಸ್ಟಾರ್ಟ್ ಆಯ್ತು. ಅಮ್ಮರಿಗೆ ತಿರ್ಗಿ ನೋಡೋಕ್ಕಾಗಲಿಲ್ಲ ಅಂತೇಳಿ ಕೊಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ, ಕೊಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಅಡ್ಮಿಟ್ ಮಾಡಿ ಅಲ್ಲಿ ಅದೊಂದು ಎರಡು ತಿಂಗಳಾಗಿತ್ತು. ರಿಟರ್ನ್ ಅಲ್ಲಿಂದ ಬರುವಾಗ ನಮ್ಮದು ಬೇಲಿ ಸಮೇತ ಇತ್ತು. ಆ ಬೇಲಿ ಗೀಲೆಲ್ಲ ಕಿತ್ತಾಕು, ಶೆಡ್ ಎಲ್ಲ ಕಿತ್ತಾಕಿ ಇಲ್ಲಿ ಏನು ಇಲ್ಲದ ರೀತಿ ಆ ಥರ ಇದು ಮಾಡಿಟ್ಟಿದ್ರು ಎಲ್ಲ ಪೂರ್ತಿ. ಅಲ್ಲಿ ಕೆಳಕ್ಕೆ ಹೋದ್ರೆ ಜಗಳ ಎಲ್ಲ ಆಯಿತು. ಅಧಿಕಾರಿ ಪೂರ್ತಿ ಹೆಂಗೆ ಹೆಂಗೆ ತುಂಬ ತುಂಬ ಇದಾಯಿತು. ಅಂದರೆ ಪೂ ಕ್ಲಿಯರ್ ರೆಸ್ಪಾನ್ಸ್ ಮಾಡ್ತಿದ್ದಿಲ್ಲ ನಮಗೆ. ನಮ್ಮ ದಾಖಲಾತಿ ಪೂರ್ತಿ ಎ ಟು ಝೆಡ್ ದಾಖಲಾತಿ ಪೂರ್ತಿ ನಮ್ಮ ಹತ್ರ ಉಂಟು. ಇಲ್ಲಿ ಏನು ಮಾಡಿ, ಇಲ್ಲಿ ನಮ್ಮದೊಂದು ಎರಡು ಎಕರೆ ಉಂಟು. ಮೇಲ್ಗಡೆ ನಾಲ್ಕು ಎಕರೆ ಮೂವತ್ತೈದು ಕುಂಟೆ ಅಂತೇಳಿ ಒಬ್ಬರು ಅಶ್ವಿನಿ ಪೂಜಾರಿ ಅಂತ ಅವ್ರದ್ದು ಜಾಗ ಉಂಟು. ಅವ್ರದ್ದು ಎರಡನ್ನೂ ಸೇರಿ ಅವ್ರು ಏನು ಮಾಡಿದ್ದಾರೆ, ಅವರು ಇದು ಕಬಳಿಸ್ಕೊಂಡು ಅವರು ಒಂದು ಮರಿಯ ಪ್ಯಾರಿಸ್ ಭಟ್ ಅಂತೇಳಿ, ಅಂದರೆ ಅವರಿಗೆ ಆಲ್ರೆಡಿ ಅವರಿಗೆ ಒಂದು ಸಾವಿರ ಒಂದೂವರೆ ಸಾವಿರ ಎಷ್ಟು ಎಸ್ಟೇಟ್ ಎಸ್ಟೇಟ್ ಉಂಟು.
ಯಾರು?
ಅಂದರೆ ಇಲ್ಲಿ ಗಬ್ಗಲಲ್ಲಿ ಕಂಬಂದಮ್ಮನ ಎಸ್ಟೇಟ್ ಅಂತ ಗೊತ್ತಿಲ್ಲದವ್ರು ಯಾರೂ ಇಲ್ಲ ಇಲ್ಲಿ. ಒಂದೂವರೆ ಸಾವಿರ ಎಕರೆ ಉಂಟು. ಅದು ಹಿಡ್ಕೊಂಡು ನಮ್ಮದು ಎರಡು ಎಕರೆದ ಒಂದು ಸರ್ಕಾರ ಕೊಟ್ಟಿರೋ ಒಂದು ಎರಡು ಎಕರೆನ ಬಂದು ಕಬಳಿಸಿಗೆ ನೋಡ್ತಾರೆ, ಏನಂತ ಗೊತ್ತಾಗ್ತಿಲ್ಲ. ಕೇಳಕ್ಕೆ ಹೋದಾಗೆಲ್ಲ ರೆಸ್ಪಾನ್ಸ್ ಮಾಡ್ತಿಲ್ಲ. ಒಂದು ಅಧಿಕಾರಿ ಆಗಿರಲಿ ಏನಾಗಿರಲಿ, ಇವಾಗ ಮೂಡಿಗೆರೆದಲ್ಲಿ ಹೋಗಿ ನನ್ನ ಜಮೀನಿಂದು ಒಂದು ಮೂಲ ದಾಖಲಾತಿ ಕೊಡ್ರಿ ಅಂದ್ರೆ ಒಂದೇ ಸರಿ ದಾಖಲಾತಿ ಇಲ್ಲ, ಯಾವುದೂ ಇಲ್ಲ ಅಂತ ಹೇಳ್ತಿದ್ದಾರೆ.
ಆಮೇಲೆ ಮತ್ತೆ ಫೋರ್ಜರಿ ಪೂರ ಇದು. ಅಂದರೆ ಇಲ್ಲಿ ಇರೋದು ಬಂದು ಆರು ಆರು ಎಕರೆ ಮೂವತ್ತೈದು ಕುಂಟೆ ಇರೋದು.
ಹ್ಞೂ
ಆದರೆ ಇವ್ರು ಏನು ಮಾಡಿದ್ದಾರೆ, ನಾಲ್ಕು ಎಕರೆ ಅವ್ರ ಹತ್ರ ನಾಲ್ಕು ಎಕರೆ ಮೂವ ಮೂವತ್ತೈದು ಕುಂಟೆದು ಒಂದು ಪಾಣಿ ಉಂಟು. ಆ ಪಾಣಿ ಅದಕ್ಕೋಸ್ಕರ ಇದು ಮಾಡಿದ್ದಾರೆ ಇವರು. ಬರೀ ಯೋ ಆರೂವರೆ ಎಕರೆ ಇರೋದನ್ನ ನಾಲ್ಕು ಎಕರೆ ಮೂವತ್ತೈದು ಕುಂಟೆ ಅಂತ ಸ್ಕೆಚ್ ಮಾಡಿದ್ದಾರೆ. ಅದಕ್ಕೆ ತಹಸೀಲ್ ಸಮೇತ ಹೆಲ್ಪ್ ಮಾಡಿದ್ದಾರೆ, ಗಬ್ಗಲ್ ವಿ ಎನ್ ಇರೋದು ಆರ್ ಎಲ್ಲ ಪೂರ್ತಿ ಸೈನ್ ಹಾಕಿದ್ದಾರೆ.
ಹ್ಞೂ
ಅದಕ್ಕೆ ನಾನು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಸರ್ವೆ ಹಾಕಿದ್ದೀನಿ, ಒಂದು ಅರ್ಜಿ ಹಾಕಿದ್ದೆ, ಸರ್ ನಂಗೆ ನನ್ನ ಜಾಗಕ್ಕೆ ಈ ಥರ ಸರ್ವೆ ಮಾಡಿಕೊಡಿ ಅಂತೇಳಿ.
ಹ್ಞೂ ಹ್ಞೂ
ಇಪ್ಪತ್ತೆರಡರಾದರೂ ಸಮೇತ ಇಲ್ಲಿ ತನಕ ನಾನು ಸರ್ವೆ ಮಾಡಿಲ್ಲ.
ಹ್ಞೂ
ಅವರು ಮೊನ್ನೆ ಇಪ್ಪತ್ತೈದಕ್ಕೆ ಬಂದು ಅರ್ಜಿ ಬೆಳೆ ಅರ್ಜಿ ಹಾಕಿರ್ತಾರೆ, ಮಧ್ಯಾಹ್ನ ಬಂದು ಸರ್ವೆ ಮಾಡಿರ್ತಾರೆ, ಮಾರನೇ ದಿವಸ ಬಂದು ಸ್ಕೆಚ್ ಕೊಟ್ಟಿರ್ತಾರೆ.
ಹ್ಞೂ
ಅವ್ರು ಅರ್ಜಿ ಹಾಕಿದ್ದು ಕಾಪಿ ನನ್ನ ಹತ್ರ ಡಾಕ್ ದಾಖಲಾತಿ ಎಲ್ಲ ನನ್ನ ಹತ್ರ ಉಂಟು, ನನ್ನ ಹತ್ರ ಪೂರ್ತಿ ಉಂಟು ಉಂಟು ಈ ಥರ.
ಹ್ಞೂ ನೀವು ಎರಡು ವರ್ಷ ಆದರೂ ಅವ್ರು ಸರ್ವೆ ಮಾಡಿಕೊಟ್ಟಿರಲಿಲ್ಲ.
ಎರಡು ವರ್ಷ ಅಲ್ಲ ಸರ್ ಇದು, ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಅರ್ಜಿ ಹಾಕಿದ್ದು ನಾನು.
ಏಳು ವರ್ಷ
ಹ್ಞೂ
ಡಿ ಸಿ ಆಫೀಸ್ ಅರ್ಜಿ ಹಾಕಿರ್ತೀನಿ, ಕೊಂದ ಕೊರತೆ ಇದರೆಲ್ಲ ಅರ್ಜಿ ಹಾಕಿರ್ತೀನಿ ನಾನು.
ಹ್ಞೂ
ಡಿ ಸಿ ಅವರು ಆದೇಶ ಹಾಕಿರ್ತಾರೆ ಈ ಥರ ಹೋಗಿ ಅರ್ಜಿ ಹಾಕಿ ಅಂತೇಳಿ. ತಹಸೀಲ್ದಾರ್ ಆಫೀಸಿಂದ ನಮಗೆ ಬಂದಿರಲ್ಲ, ಸರ್ವೆ ರಿಪೋರ್ಟಿಂದ ಇಲ್ಲಿಗೆ ಬಂದು ಸರ್ವೆ ಮಾಡಿರಲ್ಲ.
ಹ್ಞೂ ಹ್ಞೂ
ಎಷ್ಟು ಮೂರು ವರ್ಷ ಆಗ್ತಾ ಬಂತು. ಅದೇ ಇವರಿಗೆ ಮೊನ್ನೆ ಇಪ್ಪತ್ತೈದು ಬೆಳಿಗ್ಗೆ ಅರ್ಜಿ ಕೊಟ್ಟಿದ್ದಾರೆ, ಮಧ್ಯಾಹ್ನ ಬಂದು ಸರ್ವೆ ಮಾಡಿದ್ದಾರೆ, ಮಾರನೇ ದಿವಸನೇ ಅದು ಸ್ಕೆಚ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ನಾಲ್ಕು ಎಕರೆ ಮೂವತ್ತೈದು ಕುಂಟೆ ಸ್ಕೆಚ್ ಕೊಟ್ಟಿದ್ದಾರೆ. ಅಲ್ಲ ಇಲ್ಲಿ ಬೌಂಡ್ರಿ ಇರೋದು ಆರು ಎಕರೆ ಮೂವತ್ತೈದು ಕುಂಟೆ ಅಂತ ಬೌಂಡ್ರಿ ಇರೋದು, ಅವ್ರು ಕೊಟ್ಟಿರೋದು ಮಾತ್ರ ನಾಲ್ಕು ಎಕರೆ ಮೂವತ್ತೈದು ಕುಂಟೆ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದನ್ನೇ ಕರೆಕ್ಟ್ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಆರೂವರೆ ಎಕರೆ ರೆಕಾರ್ಡ್ ಇಲ್ಲ, ಪಾಣಿ ಇಲ್ಲ.
ರೆಕಾರ್ಡ್. ಹ್ಞೂ ಹ್ಞೂ
ಅವ್ರ ಹತ್ರ ಇರೋದು ನಾಲ್ಕು ಎಕರೆ ಮೂವತ್ತೈದು ಕುಂಟೆ ಅಂತ ಎಲ್ಲೋ ಅದೇ ಸರ್ವೆ ನಂಬಲ್ಲಿ ಒಂದು ಕಡೆ ಒಂದು ಜಾಗ ಉಂಟು, ಅದನ್ನು ಇದನ್ನು ಸೇರಿಸಿ ಈ ಥರ ಮಾಡಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಈಗ ಈಗ ಯಾರು ಅಧಿಕಾರಿಗಳು ನಿಮ್ಮ ಪ ಜೊತೆ ನಿಲ್ತಾ ಇಲ್ಲ.
ಇಲ್ಲಿ ನಿಲ್ತಿಲ್ಲ ಸರ್. ನಾ ಒಂದು ಒಳ್ಳೆ ಒಂದು ಏನಾದರೂ ಡೌಟ್ ಕೇಳಿದಾಗ ಸರಿ ರೆಸ್ಪಾನ್ಸ್ ಮಾಡ್ತಿಲ್ಲ.
ಯಾರು ನಿಲ್ತಿಲ್ಲ ಸರ್.
ಹ್ಞೂ
ಬೇಕು ಬೇಕಂದ್ರೆ ಒಂದು ಥರ ಮಾತಾಡೋದು, ಮತ್ತು ಮತ್ತು ಇವರು ಇವರು ಅಷ್ಟೇ.
ಹ್ಞೂ
ಇವಾಗ ಒಂದು ಅಧಿಕಾರಿ ಆದಮೇಲೆ ಅವ್ರು ಬರಬೇಕು, ಅವ್ರ ದಾಖಲೆ ತೋರಿಸ್ಬೇಕು, ನಮ್ಮ ದಾಖಲೆ ನಾವು ತೋರ್ಸೋಕೆ ರೆಡಿ ಇದ್ದೀವಿ, ಅವ್ರ ದಾಖಲೆ ತೋರ್ಸೋಕೆ ರೆಡಿ ಇರ್ಬೇಕು ತಾನೆ.
ಹ್ಞೂ ಹ್ಞೂ
ಅವ್ರು ಬರೋದಿಲ್ಲ. ಮ್ಯಾನೇಜರ್ ಇದ್ದಾರೆ, ಓನರ್ ಇದ್ದಾರೆ, ರೈಟ್ರ್ ಇದ್ದಾರೆ, ಅವ್ರು ಯಾರು ಬರೋದಿಲ್ಲ. ಇಲ್ಲಿ ಕೆಲಸ ಮಾಡೋರು ಪಾಪ ಕೆಲ ತೋಟ ಕೆಲಸ ಮಾಡೋರು ಬರ್ತಾರಲ್ಲ, ಹೆಣ್ಮಕ್ಳು ಹೆಣ್ಮಕ್ಳು ಗಂಡ ಅವ್ರ ಹತ್ರ ಎಲ್ಲ ಬಂದು ಜಗಳಕ್ಕೆ ಬರ್ಸೋದು, ಅವ್ರ ಹತ್ರ ನಾವು ಜಗಳ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಯಾಕೆ ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ ಏನಂತ. ಅವ್ರು ಏನಂತಾರೆ ಒಟ್ಟು ಸಾವ್ಕಾರ ಹತ್ರ ಸಾವ್ಕಾರ ಹೇಳಿದಾನೆ, ಈ ಮಾಡಿದಾನೆ, ಹೋಗ್ಬೇಕು ಅಷ್ಟೇ. ಅದು ಬಿಟ್ಟರೆ ನಾನು ಅವ್ರಿಗೆ ಬಿಡಿಸಿ ಹೇಳ್ತೀನಿ, ನೀವು ಮಾತಾಡಬೇಡಿ ಅಮ್ಮ, ನೀವು ಮಾತಾಡಬೇಡಿ ಅಮ್ಮ, ಸಂಬಂಧಪಟ್ಟವ್ರು ನಿಮ್ಮ ರೈಟ್ರ್ ಆಗಿರಲಿ ಮ್ಯಾನೇಜರ್ ಆಗಿರಲಿ ಅವ್ರು ಬಂದು ಮಾತಾಡಲಿ ಅಮ್ಮ ಅಂತ ಹೇಳಿದ್ರು ಅವ್ರು ಮುಂದಕ್ಕೆ ಬರ್ತಿಲ್ಲ. ಕೆಲಸದವರೇ ಬಂದು ಇವಾಗ ನೀವೇ ನೋಡಿದ್ರಲ್ಲ, ಅವ್ರ ಸಂಬಂಧನೇ ಇಲ್ಲ, ಆದರೆ ಅವ್ರು ಬಂದು ಮಾತಾಡಿ ಕೂಗಾಡಿ ಹೋಗ್ತಿದ್ದಾರೆ, ಕೂಗಾಡಿ ಹೋಗ್ತಿದ್ದಾರೆ ಅವರು.
ಖಂಡಿತ. ಹ್ಞೂ
ಈ ಥರ ಆಗ್ತದೆ, ಈ ಥರ ಆಗ್ತದೆ ಸರ್. ಎಮ್ ಎಲ್ ಎ ನಾನು Nayana Motamma madam last time ಒಂದು ಅರ್ಜಿ ಹಾಕಿದ್ದೆ ನಾನು, ಮೇಡಮ್ ಈ ಹಿಂಗೆ ಅಂತ ಅರ್ಜಿ ಹಾಕಿದ್ದೆ.
ತೊಂದರೆ. ಹ್ಞೂ ಹ್ಞೂ
ಆ ಅರ್ಜಿಗೆ ಏನು ರೆಸ್ಪಾನ್ಸ್ ಬಂದಿಲ್ಲ ಸರ್. ಇನ್ನು ಭೇಟಿಯಾಗಿ ತುಂಬ ಸಲ ಭೇಟಿ ಆಗಿದ್ದೀನಿ, ಏನು ಇದು ರೆಸ್ಪಾನ್ಸ್ ಏನು ಬಂದಿಲ್ಲ ಸರ್.
ಹ್ಞೂ ಹ್ಞೂ
ಅರ್ಜಿ ಹಾಕಿದ್ದೆ, ಅದ್ರದ್ದು ಎಲ್ಲ ಉಂಟು, ಏನು ಬಂದಿಲ್ಲ ಸರ್ ಅದ್ರದ್ದು.
ಹ್ಞೂ ಈಗ ಏನು ಆಗ್ಬೇಕಂತ ಕೇಳ್ತೀವಿ
ಸರ್? ಇವಾಗ ಏನಿಲ್ಲ, ಇವಾಗ ಒಂದು ಏನು ಹೇಳ್ತೀನಿ ಅಂದರೆ ಸರ್, ಇವಾಗ ನಮ್ಮ ಮೂಡಿಗೆರೆ ತಾಲೂಕು ಆಫೀಸಿಗೆ ಎಂಟು ವರ್ಷದ ಇದು ಫೈಟ್ ನಡೀತಿರೋ ಸರ್. ಇದು ಎಂಟು ವರ್ಷ ನಡೀತಂತ ಒಂದು ಎರಡು ಎಕರೆ ಸಮೇತ ಒಂದು ಬಗೆಹರಿಸ್ಕೊಡೋಕ್ಕಾಗ್ತಿಲ್ವ ಅನ್ನೋದು ನನ್ನೊಂದು ಪ್ರಶ್ನೆ ಆಗಿದೆ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಇದ್ದಂಥವ್ರಲ್ಲ, ಬೇರೆ ಇರೋಕ್ಕೆ ಮನೆ ಇಲ್ಲ, ಏನು ಇರೋದು ಇದೆ.
ಹ್ಞೂ ಹ್ಞೂ
ಇದೊಂದು ಎರಡು ಎಕರೆ ಸಮಸ್ಯೆನ ಎಂಟು ವರ್ಷದಿಂದ ಮೂಡಿಗೆರೆ ತಾಲೂಕು ಆಫೀಸಿಗೆ ಒಂದು ಬಗೆಹರಿಸ್ಕೊಡೋಕ್ಕಾಗ್ತಿಲ್ಲ ಸರ್. ಅದು ಯಾವ ರೀತಿಯಲ್ಲಿ ಬೇಕು ಎಲ್ಲ ರೀತಿಯಲ್ಲಿ ತೊಂದರೆ ಕೊಡ್ತಿದ್ದಾರೆ ಸರ್ ಅವರು.
ಹ್ಞೂ ನಿಮಗೆ ಬೇರೆ ಎಲ್ಲ ಜಾಗ ಮನೆ ಏನಿಲ್ಲ?
ಏನಿಲ್ಲ, ಬ ಜಾಗ ಮನೆ ಇರೋದಿಲ್ಲ, ಇದೆ ಸರ್. ಇದು ಬಿಟ್ಟರೆ ಇಲ್ಲಿ ಇಲ್ಲಿ ಏನಿಲ್ಲ ಸರ್ ನಮಗೆ, ಇದೇ ಇರೋದು ನಮಗೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸಮಸ್ಯೆ ಬಗೆಹರಿಸೋಕೆ ಮೂಡಿಗೆರೆ ತಾಲೂಕು ಆಫೀಸಿಂದ ಆಗ್ತಿಲ್ಲ ಸರ್ ಅದು.
ಓಕೆ.
ಮತ್ತು ಇನ್ನು ಮೇಲ್ಗಡೆ ನಾಲ್ಕೇ ಮೂವತ್ತು ಅವ್ರದ್ದು ಒಬ್ಬರು ಅಶ್ವಿನ್ ಅಂತ ಅವ್ರದ್ದು ಅವ್ರದ್ದು ಸಮ ಸೇಮ್ ಪ್ರಾಬ್ಲಮ್ ಅವ್ರದ್ದು ಅವ್ರದ್ದು ಅದೇ ಅವ್ರು ಒತ್ತಾರೆ ಮಾಡ್ಕೊಂಡು ಅವ್ರದ್ದು ಇದು ಮಾಡ್ಕೊತಿದ್ದಾರೆ ಅವರು.
ಹ್ಞೂ ಹ್ಞೂ
ಯಾಕೆ ಇಷ್ಟು ದೊಡ್ಡ ಸೌಕರ್ಯಕ್ಕೆ ಇಷ್ಟು ನಮ್ಮಂಥ ಬಡವ್ರದ್ದು ಒಂದು ದಲಿತ ಜನದ ಜಾಗ ಯಾಕೆ ಕಬಳಿಸೋದು ನಮಗೆ ಗೊತ್ತಾಗ್ತಿಲ್ಲ ಸರ್ ನಮಗೆ. ಅದು ತುಂಬ ಇದು ಬೇಜಾರಾಗ್ತದೆ ಸರ್ ಅದು.
ನಮಗೆ ಮನೆ ಮಠ ಎಲ್ಲ ಇದ್ದರೆ
ಯಾರು ಸಂಘ ಸಂಘಟನೆಗಳು ಯಾರು ನಿಮ್ಮ ಪರ ಬಂದಿಲ್ಲ?
ಸರ್, ಸಂಘಟನೆ ಅಂತ ಸರ್, ಸಂಘಟನೆ ಅಂತ ಏನು ಹೇಳೋದು ಸರ್, ಅವರು ಬರ್ತೀನಿ ಅಂತ ಹೇಳ್ತಾರೆ, ಆಮೇಲೆ ಆಶ್ವಾಸನೆ ಕೊಡ್ತಾರೆ. ಆಮೇಲೆ ನಾವು ಕೆಲಸ ಕಾರ್ಯ ಬಿಟ್ಟು ಇವಾಗ ಇರೋದು ನಾವು ಒಬ್ಬ, ಅಮ್ಮನಿಗೆ ಹುಷಾರಿಲ್ಲ, ಅಪ್ಪನಿಗೆ ಹಂಗಾಗ್ತು, ನಮ್ಮ ಇದು ಅದು ನೋಡ್ಕೊಳ್ಳೋದು ನಂದಾಗೈತೆ, ಬರ್ತೀನಿ ಅಂತ ಹೇಳ್ತಾರೆ, ಆಮೇಲೆ ಯಾರು ಬರೋದಿಲ್ಲ ಅಂತೆಲ್ಲ ಸರ್. ಅದನ್ನೇ ಗೊತ್ತಾಗ್ತಿಲ್ಲ ಸರ್, ನಮ್ಮ ಯಾರ ಹತ್ರ ಹೇಳ್ಬೇಕು, ಯಾರ ಹತ್ರ ಬಿಡಬೇಕಂತ ನಮಗೆ ಒಂದು ಗೊತ್ತಾಗ್ತಿಲ್ಲ.
ಇಲ್ಲ ಸರ್, ಅದೇ ಗೊತ್ತಾಗ್ತಾ ಇಲ್ಲ, ಯಾಕೆ ಈ ಥರ ಮಾಡ್ತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಎಲ್ಲ ಹೋಗಿ ಇವಾಗ ನಾಡ ಕಚೇರಿಯಿಂದ ಹಿಡಿದು, ತಹಸೀಲ್ದಾರಿಂದ ಹಿಡಿದು, ಎಸ್ ಪಿ ಆಫೀಸಿಂದ ಹಿಡಿದು, ಮೂಡಿಗೆರೆ ಸರ್ಕಲ್ ಇನ್ಸ್ಪೆಕ್ಟ್ರಿಂದ ಹಿಡಿದು, ಬಾಳೂರಿಂದ ಹಿಡಿದು, ಜಾವಳ್ಳಿ ತಾಲೂಕು ಆಫೀಸಿಂದ ಹಿಡಿದು ಎಲ್ಲ ಇಂಥ ಕಡೆ ಹೋಗಿಲ್ಲ, ಇಂಥ ಅರ್ಜಿ ಕೊಟ್ಟಿಲ್ಲ ಅನ್ನಂಗಿಲ್ಲ. ಎಂಟು ವರ್ಷದಿಂದ ಎಲ್ಲ ಕಡೆ ಕೊಟ್ಟಾಯಿತು, ಆದರೆ ಏನು ಒಂದು ರೆಸ್ಪಾನ್ಸ್ ಮಾಡ್ತಿಲ್ಲ.
ನಾನು ಒಂದು ಇಡೀ ದಿನ ಪೊಲೀಸ್ ಸ್ಟೇಷನ್ ಮಲಗಿದೆ ಸರ್ ನಾನು.
ಅದೇನಂತ ಗೊ ಇವಾಗ ನಮ್ಮ ಹತ್ರ ದಾಖಲಾತಿ ಇಲ್ಲ ಅಂದರೆ ಸಾಯ್ತಪ್ಪ, ದಾಖಲಾತಿ ಏನಿಲ್ಲ ಅಂತ ಹೇಳ್ಬೋದು. ದಾಖಲಾತಿ ಪ್ರೂಫ್ ಪ್ರತಿಯೊಂದು ನಾನು ತೋರಿಸ್ತೀನಿ, ನಾನು ರೆಡಿ ಇದ್ದೀನಿ ನಾನು. ಅವ್ರ ದಾಖಲೆ ತೋರ್ಸೋಕೆ ಕೇಳಿ ಸರ್, ಅವರಿಗೆ ದಾಖಲೆ ತೋರ್ಸೋಕೆ ಕೇಳಿ, ನಾನು ರೆಡಿ ಇದ್ದೀನಿ ನಾನು. ನಂದು ಸಮಸ್ಯೆ ಇರೋದು ಎರಡು ಎಕರೆ, ಅದು ಎರಡು ಎಕರೆ ಪಾಣಿ ತೋರಿಸ್ಲಿ, ಅದು ಸ್ಕೆಚ್ ತೋರಿಸ್ಲಿ, ಡಾಕ್ಯುಮೆಂಟ್ ಏನೋ ತೋರಿಸುತ್ತೆ ನಮಗೆ ಗೊತ್ತಾಗೋದು ಹೌದು ಇವ್ರದ್ದು ಹೌದು ಅಂತ. ಏನು ತೋರಿಸೋದಿಲ್ಲ, ಸುಮ್ಮನೆ ಬರೋದು, ಕೂಗಾಡೋದು, ಹೋಗೋದು, ಇಷ್ಟೇ ಸರ್ ಆಗ್ತಿರೋದು.
ಏನು ಹೇಳ್ಬೇಕಂದ್ರೆ ಗೊತ್ತಿಲ್ಲ ಸರ್. ಸರ್, ನನ್ನ ಮಗನಿಗೆ ನೋಡಿ ಸರ್, ಇವಾಗ ಮೂವತ್ತು ವರ್ಷ ಆಯ್ತು ಸರ್, ಅವ್ನು ಇನ್ನೊಂದು ಮದುವೆ ಆಗಿಲ್ಲ. ನನಗೆ ಎರಡು ಮಕ್ಕಳು, ಹೆಣ್ಮಕ್ಳು ಮದುವೆ ಆಗಿ ಐದು ಆರನೇ ವರ್ಷ ಶಿವಮೊಗ್ಗ ಕೊಟ್ಟಿದ್ದೀನಿ. ನನಗೆ ನೋಡಿ, ನನಗೆ ಮಾನಸಿಕ ಇದೆ, ಬಿ ಪಿ ಶುಗರ್ ಇದೆ, ಮೂಳೆವೇದ ಆಪರೇಷನ್ ಆಗಿದೆ. ನೋಡಿ, ನನ್ನ ಗಂಡ ದುಡಿತಿದ್ರು, ನಾನು ಕೆಲಸ ಹೋಗ್ತಿಲ್ಲ, ಮನೇಲೇ ಇದ್ದೆ. ಆವಾಗ ಒಂದೂವರೆ ವರ್ಷ ಆಯ್ತು ಅವ್ರಿಗೆ ಈ ಥರ ಆಗಿ. ಅದ್ರ ಮೇಲೆ ನನಗೆ ದುಡಿಯೋಕ್ಕಾಗಲ್ಲ. ನಮ್ಮ ಮನೇಲಿ ಇದೀಗ ನಾನು ಮನೆ ಕೆಲಸ ಹೋಗ್ತೀನಿ ಸರ್. ಇವನು ಹೊರಗಡೆ ಹೋಗ್ಬಿಟ್ಟು ಮನೆ ಬರಲ್ಲ. ನಾನು ಕೂಲಿ ಮಾಡ್ಕೊಬಂದು ನನ್ನ ಗಂಡನ ಸಾಕೋದು, ಮಳೆಯಲ್ಲಿ ಬಿದ್ದು ಸಾಯ್ತೀನಿ ಸರ್ ನಾನು. ನೀವೇ ನಮಗೆ ಸಹಾಯ ಮಾಡ್ಬೇಕು ಸರ್. ನಾನು ಮದುವೆ ಆಗಿ ಮಂಜುನಾಥಪ್ಪ ಮಂಜುನಾಥ ಸ್ವಾಮಿ ಸತ್ಯ ಹೇಳ್ತೀನಿ ಸರ್, ನನ್ನ ಮಗನ ಆಣೆಗೌದು, ನನ್ನ ಮಗನ ಮಿಕ್ಕಿನ ನನ್ನ ತೋಟ ಅಲ್ಲ, ನನ್ನ ಮಗನ ಮೇಲೆ ಸತ್ಯ ಹೇಳ್ತೀನಿ. ನಾನು ಮದುವೆಯಾಗಿ ಫಸ್ಟ್ ಫಸ್ಟ್ ಲೇ ಸರ್ ಅಂತ ಕಾಲಿಟ್ಟಿದ್ದು ನಾನು. ಈ ರೈಟ್ ಇವಾಗ ಬಂದು ಕೂಗಾಡ್ತಾನೆ, ನಾನು ಐದು ವರ್ಷ ರೈಟ್ ಕೆಲಸ ಮಾಡ್ತೀನಿ ಅಂತ. ನಾನು ಇಷ್ಟು ವರ್ಷ ನಾನು ಜೀವನ ಮಾಡ್ತೀನಿ, ನಾನು ಏನೇನಿಲ್ಲ ಸರ್. ಹಾಂ ನೋಡಿ ಸರ್, ನಾನು ಅಷ್ಟು ನನಗೇನು ಮಾತ್ರ ನನಗೆ ಗೊತ್ತಿಲ್ಲ sir.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.